ಚಿತ್ರನಟ ದರ್ಶನ್ನನ್ನು ಬೆಂಗಳೂರು ಜೈಲಿನಿಂದ ಬಳ್ಳಾರಿ ಜೈಲಿಗೆ ಯಾಕೆ ಶಿಫ್ಟ್ ಮಾಡಲಾಯಿತು? ಎಲ್ರಿಗೂ ಗೊತ್ತಿರೋ ವಿಷಯ ಅದು. ಅಭಿಮಾನಿಗಳ ಲಾಜಿಕ್ ನೋಡಿ ನೀವು. ಫಸ್ಟು ಸಿಗರೇಟ್ ಸೇದ್ಕೊಂಡು ಕಾಫಿ ಮಗ್ ಕೈಲಿ ಹಿಡ್ಕೊಂಡು ಕೂತ್ಕೊಂಡಿರೋ ಫೋಟೋ ಬಂದಾಗ, ಏ ನೋಡ್ರಿ ನಮ್ಮ ಬಾಸ್ ಹೆಂಗಿದ್ದಾರೆ, ಜೈಲು ಒಳಗಿದ್ರೂ ಬಾಸೆ ಹೊರಗಿದ್ರೂ ಬಾಸೆ ಅಂದರು. ಈ ಫೋಟೋ ನೋಡಿ, ಈ ಫೋಟೋ ಯಾರ್ಯಾರಿಗೆ ಹೆಂಗೆ ಗುಮ್ಮತು ಗೊತ್ತಿ ಗೊತ್ತಾಗಲಿಲ್ಲ ಅವರಿಗೆ. ಹಾಂ, ಆಗಿದ್ದಾಗಲಿ ಫೋಟೋ ತೆಗೆದವರಿಗೆ ಧನ್ಯವಾದ, ಒಳಗಿರುವ ಬಾಸ್ನನ್ನು ನೋಡುವ ಅವಕಾಶ ನಮಗೆ ಸಿಕ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದು ನಾ ಕಣ್ಣಾರೆ ನೋಡಿದ್ದನ್ನು ಹೇಳ್ತಾ ಇದ್ದೀನಿ ನಿಮಗೆ, ಕಣ್ಣಾರೆ ನೋಡಿದ್ದು. ಅದಾದ ನಂತರ ಅದಕ್ಕಿಂತ ಮುಂಚೆ ಇದು ಅಕ್ಯೂಸ್ ನಂಬರ್ ಟೂ ಇರುವ ದರ್ಶನನ್ನು ಅಕ್ಯೂಸ್ ನಂಬರ್ ಒನ್ ಮಾಡಲಾಗತ್ತೆ ಅಂತ ಸುದ್ದಿ. ಅದಕ್ಕೊಂದು ಲಾಜಿಕ್, ಹಾಂ ನಮ್ಮ ಬಾಸ್ ಯಾವಾಗಲೂ ನಂಬರ್ ಒನ್ ನೋಡಿ, ಕೇಸಲ್ಲೂ ಅಕ್ಯೂಸ್ ನಂಬರ್ ಒನ್ ಆಗಬೇಕು ಅವರು ಅಂತ. ಈಗ ಬೆಂಗಳೂರು ಜೈಲಿನಿಂದ ಬಳ್ಳಾರಿ ಜೈಲಿಗೆ ಯಾಕೆ ಶಿಫ್ಟ್ ಮಾಡಲಾಯಿತು ಅನ್ನೋದಕ್ಕೆ ಲಾಜಿಕ್ ಕೊಡ್ತಾ ಇದ್ದಾರೆ. ಏನಂತ, ನಮ್ಮ ಬಾಸ್ ಯಾರಿಗೂ ಎಪ್ಪತ್ತು ದಿವಸದ ಮೇಲೆ ಡೇಟೇ ಕೊಡೋದಿಲ್ಲ ಅಂತ. ಎಪ್ಪತ್ತು ದಿವಸದ ಮೇಲೆ ಡೇಟ್ ಕೊಡೋದಿಲ್ಲ, ಅದಕ್ಕೆ ನೋಡಿ ಎಪ್ಪತ್ತು ದಿವಸದ ಮೇಲೆ ಬೆಂಗಳೂರು ಸೆಂಟ್ರಲ್ ಜೈಲಿಗೂ ಡೇಟ್ ಕೊಡಲಿಲ್ವಂತೆ, ಅದಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರೋದಂತೆ. ರಾಜ್ಯ ಸರ್ಕಾರಕ್ಕೊಂದು ಕಳಕಳಿಯ ಮನವಿ, ಸಾಮೂಹಿಕ I Q testing ಯೋಜನೆ ಒಂದು ಏನಾದ್ರು ತಗೊಂಬನ್ನಿ ಅಂತ, ಇಂಟೆಲಿಜೆಂಟ್ ಕೋಶಂಟ್ ಚೆಕ್ ಮಾಡುವ ಯಾವುದಾದ್ರು ಒಂದು ಯೋಜನೆ ತಗೊಂಡು ಬನ್ನಿ ಅಂತ ಕಳಕಳಿಯ ಮನವಿ. ಈಗ ನೋಡಿ ಇನ್ನೊಂದು ಕೇಸು, ಆ್ಯಕ್ಚುಲಿ ಹೊರಗೆ ಬಂದಿದ್ದು ಎರಡು ಫೋಟೋ, ಒಂದು ವಿಡಿಯೋ. ಒಂದು ಫೋಟೋದ ಮೇಲಿನ ಕೇಸೇನು, ಕೈಯಲ್ಲಿ cigarette, coffee cup, chair, teapoy, coffee table, ಒಂದು ಬ್ಯಾರಕ್ಕಿನಿಂದ ಇನ್ನೊಂದು ಬ್ಯಾರಕ್ಕಿನಲ್ಲಿದ್ದಂಥ ವಿಲ್ಸನ್ ಗಾರ್ಡನ್ ರೌಡಿಯ ಜೊತೆಗೆ ಹೆಂಗೆ ಹೋಗಿದ್ದು ಇತ್ಯಾದಿ ಇತ್ಯಾದಿ ಕೇಸು. ಇದೊಂದು ಫೋಟೋ ಇತ್ತಲ್ಲ, ಈ ಫೋಟೋದಲ್ಲಿ ಆ ಕಡೆ ದರ್ಶನ್ನು, ಈ ಕಡೆ ಬೇಕರಿ ರಘು, ರೌಡಿ ಬೇಕರಿ ರಘು, ರಘು ಕೈಯಲ್ಲಿ ಫೋನ್ ಇದೆ. ಅಡಿಷ್ನಲ್ ಕಂಪ್ಲೇಂಟ್ ಅಂತ ಮಾಡಿ ಅದೇ ಎಫ್ ಐ ಆರಿಗೆ ಸೇರಿಸಿದ್ದಾರೆ. ಈ ಬೇಕರಿ ರಘು ಕೈಯಲ್ಲಿನ ಫೋನ್ ಯಾವುದು, ಫೋನ್ ಒಳಗೆ ಹೆಂಗೆ ಬಂತು ಇತ್ಯಾದಿ ಇತ್ಯಾದಿ ತನಿಖೆಯಾಗತ್ತಂತೆ. ಇದಕ್ಕೊಂದು ಏನಾರು ಲಾಜಿಕ್ ಹುಡುಕ್ತಾರೆ ಇವರು, ಇದು ಹೆಂಗೆ ಪಾಸಿಟಿವ್ ಗೊತ್ತಾ ಅಂತ. ಇದಕ್ಕೂ ಒಂದು ಲಾಜಿಕ್. ಹ್ಞೂ ಫೋನ್ ನೋಡ್ತಾ ಕೂತ್ಕೊಂಡಿದ್ದ, ಈ ಫೋನ್ ಹೆಂಗೆ ಬಂತು ಅಂತ. ಆಯಿತು, ಬೇಕರಿ ರಘು ಕೈಯಲ್ಲಿ ಫೋನ್ ಇದೆಯಲ್ಲ, ಇವರಿಬ್ಬರು ಕೂತ್ಕೊಂಡಿರೋ ಫೋಟೋ ತೆಗೆದಿರೋದು ಇನ್ನೊಂದು ಫೋನ್ ಇರ್ಬೇಕಲ್ಲ, ಆ ಫೋನಿಗೆ ಏನು ಚ ಕೇಸಿಲ್ವಾ? ಮಜಾ ಇದೆ ಇದು. ಕೇಸಿನ ತನಿಖೆ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ. ಮೂರು ಎಫ್ ಐ ಆರು ಇದನ್ನು ಅದರಲ್ಲೇ ಸೇರಿಸಿದ್ದಾರೆ.
ಪರಪ್ಪನ ಅಗ್ರಹಾರ ಪೊಲೀಸರು ಕೋರ್ಟಿನ ಪರ್ಮಿಷನ್ ತಗೊಂಡಿದ್ದಾರೆ ಒಳಗಡೆ ಹೋಗಿ ವಿಚಾರಣೆ ನಡೆಸೋದಕ್ಕೆ. ದರ್ಶನ್ ಏನಂದ, ಎಲ್ಲನೂ ನಾಗನ ಮೇಲೆ ಹಾಕ್ಬಿಟ್ಟಾತ, ವಿಲ್ಸನ್ ಗಾರ್ಡನ್ ನಾಗನ ಮೇಲೆ. ಸಿಗರೇಟ್ ಎಲ್ಲಿಂದ ಬಂತು? ನಾಗ ಕೊಟ್ಟ. ಕೈಯಲ್ಲಿನ ಕಾಫಿ ಮಗ್ಗಿತ್ತಲ್ಲ, ಎಲ್ಲಿಂದ ಬಂತು? ನಾಗ ಕೊಟ್ಟ. ಚೇರ್ ಎಲ್ಲಿದು ಗೊತ್ತಿಲ್ಲ, ಅಲ್ಲಿತ್ತು, ನಾನು ಕೂತ್ಕೊ ಅಂತ ಹೇಳಿದ್ರು, ಕೂತ್ಕೊಂಡೆ. ಟೀಪಾಯ್ ಮುಂದೆ ಇತ್ತು, ನಾನೇನು ಮಾಡಲಿ? ಎಲ್ಲ ನಾಗನ ಮೇಲೆ ಹಾಕಿ ದರ್ಶನ್ ಬಳ್ಳಾರಿ ಜೈಲಿಗೆ ಬಂದಿದ್ದಾಯ್ತು. ಈಗ ನಾಗನಿಗೆ ಹತ್ಕೊಂಡಿದೆ. ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆ. ನಿಯಮದ ಪ್ರಕಾರ ವಿಚಾರಣಾಧೀನ ಕೈದಿಗಳು ತಮಗೆ ಬೇಕಾದ ಬಟ್ಟೆ ಹಾಕ್ಕೊಳ್ಬಹುದು, ಅದರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ಆದರೆ ಜೈಲು ಕೊಟ್ಟ ಹಾಸಿಗೆಯಲ್ಲಿ ಮಲಗಬೇಕು, ಜೈಲು ಕೊಟ್ಟ ತಟ್ಟೆಯಲ್ಲೇ ಊಟ ಮಾಡಬೇಕು, ಲೋಟದಲ್ಲೇ ನೀರು ಕುಡಿಬೇಕು. ತಟ್ಟೆ ಲೋಟ ಜೈಲ್ ಮ್ಯಾನ್ಯುವಲ್ ಪ್ರಕಾರ ಅದು. ಅದನ್ನು ಹೊರತುಪಡಿಸಿದ್ದೇನೂ ಬರ ಹಂಗಿಲ್ಲ. ಕಾಫಿ ಮಗ್ ಎಲ್ಲಿಂದ ಬಂತು ಅಂತ, ಚೇರ್ಗಳು ಎಲ್ಲಿಂದ ಬಂದವು, ಟೀಪಾಯ್ ಎಲ್ಲಿಂದ ಬಂತು? ಆ ಚೇರ್ಗಳು ಅಂದರೆ ಒಳಗಡೆ ಚೇರೇ ಇಲ್ವೇನಪ್ಪ ಅಂದರೆ ಇದೆ, ಅಲ್ಲೊಂದು ಟಿ ವಿ ರೂಮ್ ಇದೆ, ಟಿ ವಿ ರೂಮಲ್ಲಿ ಒಂದಷ್ಟು ಚೇರ್ಗಳು, ಬೇರೆ ಬೇರೆ ಚೇರ್ಗಳಿದಾವಲ್ಲಿ. ಸಾಮಾನ್ಯವಾಗಿ ಕೈದಿಗಳು ಒಳಗಿನ ಚೇರ್ ಹೊರಗಡೆ ತಂದು ಹಾಕೊಂಡು ಕೂತ್ಕೋತಾರೆ. ಬಟ್ ಆ ಥರದ ಪ್ಲಾಸ್ಟಿಕ್ ಚೇರ್ ಇಲ್ವಂತೆ. ಒಳಗಿದ್ದವ್ರು ಹೇಳಿದ ಆ ಥರದ ಪ್ಲಾಸ್ಟಿಕ್ ಚೇರ್ ಇಲ್ಲ. ಇವು ಎಲ್ಲಿಂದ ಬಂದವು ಅಂತ ವಿಚಾರಣೆ ನಡೀತಾ ಇದೆ. ಚೇರ್ಗಳು ಸಿಕ್ಕಿದಾವೆ ವಿಚಾರಣೆ ಮಾಡ್ತಾ ಇರೋರಿಗೆ. ಆ ಟೀಪಾಯ್ ಎಲ್ಲೋಯ್ತು, ಇನ್ನೂ ಮಿಸ್ಸಿಂಗ್ ಅದು. ಅದನ್ನ ಏನು ಮುರಿದು ಬೆಂಕಿ ಹಚ್ಬಿಟ್ರಾ ಅಂತ ಕಟ್ಟಿಗೆದಾಗಿದ್ದರೆ. ಅದರ ಜೊತೆಗೆ ಒಂದು ವದಂತಿ ಎಷ್ಟು ಜೋರಾಗಿ ಜೈಲಿನ ಸಿಬ್ಬಂದಿಗಳ ಮಧ್ಯದಲ್ಲಿ ಹರಿದಾಡ್ತಾ ಇದೆ ಅಂದರೆ, ಈ ಏನು ಮೂರು ಎಫ್ ಐ ಆರ್ಗಳಾದ್ವಲ್ಲ, ಎಫ್ ಐ ಆರ್ಗಳ ವಿಚಾರಣೆಗೆ ಬಂದಂತಹ ಪೊಲೀಸರ ಮುಂದೆ ಆಕ್ರೋಶದಲ್ಲಿ ದರ್ಶನ್ ಏನೇನೋ ಹೇಳಿಬಿಟ್ಟಿದ್ದಾನೆ ಅಂತ, ಏನೇನೋ ಹೇಳಿಬಿಟ್ಟಿದ್ದಾನೆ ಅಂದರೆ ಇದು ಯಾವ ಹಂತದಲ್ಲಿ ಬಂತು ಅಂದರೆ, ಅರವತ್ತೇಳು ದಿವಸ ಒಳಗೆ ಬಂದು ಏನೋ ಇದ್ದಿದ್ರಲ್ಲಿ ಜೈಲಿನ ವಾತಾವರಣಕ್ಕೆ ಸೆಟ್ಟಾಗಿ ನನ್ನ ನೋಡ್ಕೊಳಕ್ಕೆ ಒಂದು ನಾಲ್ಕು ಜನ ಇದ್ದಾರಪ್ಪ, ಏನು ತಿನ್ಬೇಕು ಅನ್ಸುತ್ತೋ ಅದು ಬರುತ್ತೆ, ಭೇಟಿ ಆಗೋದಕ್ಕೆ ಕೇವಲ ಹೆಂಡತಿ ಮಗ ಮಾತ್ರ ಅಲ್ಲ, ತಾಯಿ ಬಂದು ಹೋದರು, ತಮ್ಮ ಬಂದು ಹೋದರು, ನಟಿಯರು ಬಂದು ಹೋದರು, ನಟರು ಬಂದು ಹೋದರು, ಪ್ರೊಡ್ಯೂಸರ್ ಬಂದು ಹೋದರು, ಎಲ್ಲ ಒಂದು ಸೆಟ್ ಆಗಿದೆ ಅನ್ನುವಾಗ ಏಕಾಏಕಿ you are shifted to Ballari jail ಅಂತ ಆದಾಗ ಆ ಶಾಕಿಗೆ ದರ್ಶನ್ ಏನೇನೋ ಹೇಳಿಬಿಟ್ಟಿದ್ದಾನೆ ಅಂತ ತನಿಖೆ ನಡೆಸ್ತಾ ಇದ್ದ ಪೊಲೀಸ್ ಅಧಿಕಾರಿಗಳ ಮುಂದೆ. ಅದರ ಪೈಕಿ ಈ ಎಲ್ಲ ಸವಲತ್ತುಗಳನ್ನು ಜೈಲಿನೊಳಗೆ ನಾನು ಪಡೆಯೋದಕ್ಕೆ ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ದೀನಿ ಅನ್ನೋದನ್ನು ಹೇಳಿದಾನೆ ಅನ್ನುವ ವದಂತಿ ಬಹಳ ಜೋರಾಗಿ ಹರಿದಾಡ್ತಾ ಇದೆ. ಎರಡು ಕೋಟಿ ರೂಪಾಯಿ ಖರ್ಚಾಗಿದೆಯಂತೆ ಅದಕ್ಕೆ.
ಅದರಲ್ಲಿ ಒಂದು ವದಂತಿ ರಾಜಕಾರಣಿಗಳಿಂದ ಪೇಮೆಂಟ್ ಆಗಿದೆ ಅಂತ. ರಾಜಕಾರಣಿಗಳಿಂದಲೂ ಪೇಮೆಂಟ್ ಆಗಿರುವ ಸಾಧ್ಯತೆ ಇದೆ. ಕೆಲವರಿಗೇನೋ ದರ್ಶನ್ ಹೊರಗಡೆ ಬಂದಮೇಲೆ ನಾನು ನಿಮಗೆ ಡೇಟ್ಸ್ ಕೊಡ್ತೀನಿ, ಸಿನಿಮಾ ಮಾಡ್ಕೊಳ್ಳಿ, ನಾನು ಒಳಗಡೆ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ ಅಂತ. ಟೋಟಲ್ ಅಷ್ಟು ಲಕ್ಷಗಟ್ಟಲೆ ಸಿಬ್ಬಂದಿಗೆ ಅವರವರ ಡೆಸಿಗ್ನೇಷನ್ನಿಗೆ ಇಂತಿಷ್ಟು ಅಂತ ಸಂದಾಯ ಆಗಿದೆ ಅನ್ನುವ ಮಾಹಿತಿ ಬಹಳ ಜೋರಾಗಿ ಜೈಲಿನ ಸಿಬ್ಬಂದಿಯ ಮಧ್ಯದಲ್ಲೇ ಹರಿದಾಡ್ತಾ ಇದೆ. ಅದರ್ವೈಸ್ ಇಷ್ಟು ಸೀರಿಯಸ್ ಆಗ್ತಿರಲಿಲ್ಲ. ಈಗ ಡಿ ಜಿ ಪಿಗೆ ನೋಟಿಸ್ ಕೊಟ್ಟಿದ್ದಾರೆ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ. ಮಾತೇನಿರೋದು one of the upright officers, ದುಡ್ಡು ಕಾಸಿಗೆ ಹೋಗೋರಲ್ಲ ಅಂತ. ಆದರೆ ಅವ್ರ ನೇತೃತ್ವ ವಹಿಸ್ಕೊಂಡಾಗಲೇ ಇಷ್ಟೆಲ್ಲ ಆಗಿದೆ ಅಂತ ಚೀಫ್ ಸೆಕ್ರೆಟರಿ ಅವರೇ ನೋಟಿಸ್ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ. ಚೀಫ್ ಸೆಕ್ರೆಟರಿ ನೋಟಿಸ್ ಕೊಟ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಶೋಕಾಸ್ ನೋಟಿಸ್ ಇದು. ನಿಮ್ಮ ಸುಪರ್ದಿಯಲ್ಲಿ ಎಲ್ಲವೂ ಇರುವಾಗ ಇದು ಹೆಂಗೆ ನಡೀತು, ಇದನ್ನು ನಡೆಯದಂತೆ ನೋಡಿಕೊಳ್ಳೋದಕ್ಕೆ ಏನೇನು ಕ್ರಮ ಕೈಗೊಂಡಿದ್ರಿ, ಜೈಲಿನೊಳಗೆ ಇಷ್ಟೆಲ್ಲ ಆಗ್ತಿದ್ರು ನಿಮ್ಮ ಗಮನಕ್ಕೆ ಏನೂ ಬರಲೇ ಇಲ್ವಾ? ಪ್ರಶ್ನೆಗಳು ಶೋಕಾಸ್ ನೋಟಿಸ್ನಲ್ಲಿನ ಪ್ರಶ್ನೆಗಳಿವು. ಇಲ್ಲಿ ಅಕ್ರಮ ನಡೆದಿದೆ, ಈ ಅಕ್ರಮದಲ್ಲಿ ನೀವು ಭಾಗಿಯಾಗಿದ್ದೀರಿ ಅಂತ ಯಾಕೆ ಭಾವಿಸಬಾರ್ದು ಅಂತ ಪ್ರಶ್ನೆ ಕೇಳಲಾಗಿದೆಯಂತೆ ನೋಟಿಸ್ನಲ್ಲಿ. ನೋಟಿಸ್ಗೇನೋ ಮಾಲಿನಿ ಕೃಷ್ಣಮೂರ್ತಿಯವರು ಉತ್ತರ ಕೊಟ್ಟಿದ್ದಾರೆ ಅನ್ನುವ ಮಾಹಿತಿ ಇದೆ. ಏನು ಉತ್ತರ ಕೊಟ್ಟಿದ್ದಾರೆ ಗೊತ್ತಿಲ್ಲ, will see ಏನು ಉತ್ತರ ಕೊಟ್ಟಿದ್ದಾರೆ ಅಂತ. ಒಟ್ಟಿನಲ್ಲಿ ಬಹಳ ಜೋರು ಸುದ್ದಿ ಹರಿದಾಡ್ತಾ ಇದೆ ಎರಡು ಕೋಟಿ ಲಂಚದ ಕಥೆ. ಡಿ ಜಿ ಪಿಗೆ ನೋಟಿಸ್ ಕೊಟ್ಟಿದ್ದನ್ನು ಮುಖ್ಯಮಂತ್ರಿಗಳೇ ಹೇಳಿದ್ರು ಹುಬ್ಳಿಲಿ, ಕೇಳಿಸ್ಕೊಳ್ಳಿ ಒಮ್ಮೆ.
ದರ್ಶನ್ ವಿಚಾರ ಸರ್ಕಾರಕ್ಕೆ ಮುಜುಗರ ಆಯ್ತಾ ಅಂತ, ರಾಜಾತಿಥ್ಯ ಕೊಡ್ತಿದೆ ಅಂತ ಬಿಜೆಪಿಯವರ ಆರೋಪ.
ಯಾಕೆ
ಕಾಂಗ್ರೆಸ್ ಗೌರ್ಮೆಂಟ್ನಲ್ಲಿ ಏನ್ ಬೇಕಾದ್ರೂ ಆಗತ್ತೆ.
ನೋಡಪ್ಪ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ಒಂಬತ್ತು ಜನ ಒಂಬತ್ತು ಜನರಿಗೆ ಸಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಇರಬಾರ್ದು, ಬೆಂಗಳೂರು ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ವಿ. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು people and also D G ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ನೋಟಿಸ್ ಕೊಡೋದು, ಸಸ್ಪೆನ್ಷನ್ನು ನಮ್ಗೆ ಗೊತ್ತಿದೆ ಸಿಸ್ಟಮ್ ಹೆಂಗೆ ವರ್ಕ್ ಆಗುತ್ತೆ ಅಂತ. ಇನ್ನು ಆರು ತಿಂಗಳು ಬಿಟ್ಟು ಅಪ್ಡೇಟ್ ಕೊಡ್ತೀವಿ ನೀವು ಈ ಸಸ್ಪೆಂಡ್ ಆದಂಥ ಒಂಬತ್ತು ಜನ ಆಫೀಸರ್ಸ್ ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅಂತ.
ಶಶಿಕಲಾ, ನಮ್ಮ ತಮಿಳುನಾಡಿನ ಮುಖ್ಯಮಂತ್ರಿ ಜಯಲಲಿತಾ ಅವರಿಗೆ ಆಪ್ತರಾಗಿದ್ದ ಶಶಿಕಲಾ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಬೆಂಗಳೂರು ಜೈಲು ಸೇರಿದಾಗ ಅವ್ರಿಗೂ ಐಷಾರಾಮಿ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು ಅಂತ ಒಂದು ಇನ್ವೆಸ್ಟಿಗೇಷನ್ ನಡೆದು ಸಸ್ಪೆನ್ಷನ್ ಎಲ್ಲ ಆಗಿತ್ತಲ್ಲ. ಅವರೆಲ್ಲ ಸಸ್ಪೆಂಡ್ ಆಗೇ ಇದ್ದಾರೆ ಅನ್ಕಂಡ್ರ? ಎಲ್ಲರೂ ಆರಾಮಾಗಿ ನೌಕರಿ ಮಾಡ್ಕೊಂಡಿದ್ದಾರೆ. ಈ ಸಸ್ಪೆನ್ಷನ್ ಅನ್ನೋದು ಒಂದು ವಿಚಿತ್ರ ಪದ್ಧತಿ ಇದು. Suspension is not a punishment. ಆರು ತಿಂಗಳೊಳಗೆ ತನಿಖೆ ನಡೆಸಬೇಕು ಅಂತ ಹೇಳ್ತಾರೆ. ಆರು ತಿಂಗಳವ್ರು ಕೆಲಸಕ್ಕೆ ಬರಬೇಕಾಗಿಲ್ಲ, ಅರ್ಧ ಸಂಬಳ ಹೋಗುತ್ತೆ. ತನಿಖೆಯಲ್ಲಿ ತಪ್ಪಿತಸ್ಥರಲ್ಲ ಅಂತ ಕಂಡು ಬಂದರೆ ಅರ್ಧ ಸಂಬಳ ಏನು ಕಟ್ಟಾಗಿರುತ್ತಲ್ಲ, ಆ ಆ ಅರ್ಧ ಸಂಬಳ ಒಟ್ಟೊಟ್ಟಿಗೆ ಕೊಡಲಾಗುತ್ತೆ. ಆರು ತಿಂಗಳ ಮೇಲೆ ಒಂದು ದಿವಸ ಲೇಟ್ ಆದರೂ ಅವ್ರು ಮತ್ತೆ ಅರ್ಜಿ ಹಾಕತ್ತಾರೆ. ತನಿಖೆ ಆವಾಗಲೂ ನಡೀತಾ ಇದ್ದರೆ ನೈಂಟಿ ಪರ್ಸೆಂಟ್ ಸಂಬಳ ಹೋಗ್ಬೇಕು ಅವ್ರಿಗೆ, ಕುಂತಲ್ಲೇ ನೈಂಟಿ ಪರ್ಸೆಂಟ್ ಸಂಬಳ ಹೋಗ್ಬೇಕು. ಆಮೇಲೆ ಸರ್ಕಾರ ಒಂದು ಲಾಜಿಕ್ ಹುಡುಕತ್ತೆ, ಸುಮ್ಮನೆ ಕೂಡಿಸಿ ನೈಂಟಿ ಪರ್ಸೆಂಟ್ ಯಾಕೆ ಸಂಬಳ ಕೊಡೋದು, ಎಲ್ಲ ಒಂದು ಕಡೆ ನೌಕರಿ ಮಾಡಲಿ ಬಿಡಿ ಅಂತ. ಸಾಮಾನ್ಯವಾಗಿ ಯಾವ ಡೆಸಿಗ್ನೇಷನ್ನಿಂದ ಎಲ್ಲಿಂದ ಸಸ್ಪೆಂಡ್ ಆಗಿರ್ತಾರೋ ಅಲ್ಲಿಗೆ ವಾಪಸ್ ಬಂದುಬಿಡ್ತಾರೆ. ವಾಪಸ್ ಬಂದಮೇಲೆ ತನಿಖೆ ಹೆಂಗೆ ನಡೆಯೋದಕ್ಕಾಗತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಒಂದು ಓವರಾಲ್ ಆಪ್ರೇಷನ್ನಿನ ಅವಶ್ಯಕತೆ ಇದೆ ಟೋಟಲ್ ಜೈಲು ಸಿಸ್ಟಮ್ಗೆ. ನಾನು ಹೇಳ್ತಾ ಇದ್ದೆ, ಎರಡು ಸಾವಿರದ ಏಳು ಸುವರ್ಣ ನ್ಯೂಸ್ಗೆ ನಾನು ಆವಾಗಷ್ಟೇ ಕ್ರೈಮ್ ರಿಪೋರ್ಟರ್ ಆಗಿ ಜಾಯಿನ್ ಆದಾಗ ಹಿಂಡಲಗ ಜೈಲಿನ ಐಷಾರಾಮಿ ವ್ಯವಸ್ಥೆ ಹೆಂಗಿದೆ ಅಂತ ವಿಡಿಯೋ ಸಮೇತ ವರದಿ ಮಾಡಿದ್ದೆ. ಆವತ್ತಿಗೂ ಇವತ್ತಿಗೂ ಏನೂ ಬದಲಾಗಿಲ್ಲ, ಏನೂ ಬದಲಾಗಿಲ್ಲ. ಒಂದು ಓವರಾಲ್ ಆಪರೇಷನ್ನಿನ ಅವಶ್ಯಕತೆ ಇದೆ. ಕಳೆದ ಸರ್ಕಾರದಲ್ಲಿ ಒಂದು ಸಲ ಹಂಗಾಗಿತ್ತಂತೆ. ಅರಗ ಜ್ಞಾನೇಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಹದಿನೈದು ವರ್ಷ ಯಾರ್ಯಾರಿದ್ರಲ್ಲ ಅಲ್ಲಿ, ಹದಿನೈದು ವರ್ಷದಿಂದ ಒಂದೊಂದು ಗುಂಪು ಸೇರ್ಕೊಂಡ್ಬಿಟ್ಟಿತ್ತು ಅಧಿಕಾರಿಗಳದ್ದು, ಸಿಬ್ಬಂದಿಯದ್ದು, ಎಲ್ಲರನ್ನೂ ಒಂದೇ ಸಲ ಕೆತ್ತಂಗಡಿ ಮಾಡ್ಬಿಟ್ರು. ಅದನ್ನು ನಿಲ್ಲಿಸೋ ಪ್ರಯತ್ನಗಳು ತುಂಬ ಆದ್ವಂತೆ. ಎಲ್ಲರನ್ನೂ ಒಂದೇ ಸಲ ಕೆತ್ತಂಗಡಿ, ತುಂಬ ಒತ್ತಡ ಬಂತು. ಈ ಹರ್ಷ ಕೊಲೆ ಆರೋಪಿಗಳದ್ದು ಒಂದು ವಿಡಿಯೋ ಕಾಲ್ ಹಿಂಗೆ ಬಂತು, ಅದಾದ ಮೇಲೆ ಆಗಿದ್ದದು. ಮನೀಶ್ ಖರ್ಬಿಕರ್, ಮಾಲಿನಿ ಕೃಷ್ಣಮೂರ್ತಿ ಅವರು ಮುಂಚೆ ಇದ್ದಂಥವ್ರು, ಅಪ್ರೈಟ್ ಆಫೀಸರ್, ಅವ್ರಿಗೂ ಇರೋದಕ್ಕಾಗಲಿಲ್ಲ ಅಲ್ಲಿ. ಬಂದು ಸ್ವಲ್ಪ ದಿವಸದಲ್ಲಿ ವಾಪಸ್ ಹೋಗ್ಬಿಟ್ರು ಅವರು. ಏನೇನಾಗಿತ್ತು ಅನ್ನೋ ವಿವರಗಳನ್ನು ಕೊಡ್ತೀವಿ. ಅದರ ಜೊತೆಗೆ ಈಗ ಹೊರಗೆ ಬಂದಿರುವ ಈ ಎರಡು ಫೋಟೋ ಒಂದು ವಿಡಿಯೋ ಮಾತ್ರ ಅಲ್ಲ, ಇನ್ನೂ ಒಂದು ಫೋಟೋ ಇದೆಯಂತೆ ಪೊಲೀಸ್ ಕಮಿಷನರೇ ಹೇಳಿದ್ದಾರೆ. ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಹೇಳ್ತಾ ಇರೋದು, ದರ್ಶನ್ ರಾಜಾತಿಥ್ಯದ ಮತ್ತೂ ಒಂದು ಫೋಟೋ ಸಿಕ್ಕಿದೆ ಜೈಲಿನಲ್ಲಿ ಸರ್ಚ್ ಮಾಡುವಾಗ, ಅದರ ಬಗ್ಗೆ ಕೂಡ ತನಿಖೆಯಾಗ್ತಿದೆ ಅಂತ ಕೇಳಿಸ್ಕೊಳ್ಳಿ.
ಪೊಲೀಸ್ ಠಾಣೆಯಲ್ಲಿ, ಪರಪ್ಪನಗ್ರಹಾರದ ಪೊಲೀಸ್ ಠಾಣೆಯಲ್ಲಿ ಈ ಪರಪ್ಪನಗ್ರಹಾರದಲ್ಲಿರ್ತಕ್ಕಂಥ ಕೇಂದ್ರ ಕಾರಾಗೃಹ ಏನಿದೆ ಅದರಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಅಕ್ರಮಗಳ ಬಗ್ಗೆ ಮೂರು ಪ್ರಕರಣಗಳು ಈಗ ದಾಖಲಾಗಿದ್ದಾವೆ. ಎರಡು ಪ್ರಕರಣಗಳು ಅಲ್ಲಿ ಇರ್ತಕ್ಕಂತಹ ಇನ್ಮೇಟ್ಸ್ ಅಂದರೆ ಕೈದಿಗಳೇನಿದ್ರು ಅವರುಗಳ ಮೇಲೆ ಆಗಿರ್ತಕ್ಕಂಥದ್ದು. ಮೂರನೇ ಪ್ರಕರಣ ಈ ಕಾರಾಗೃಹದ ಅಧಿಕಾರಿಗಳ ಮೇಲೆಯೂ ಕೂಡ ಮಾಡಲಾಗಿದೆ. ಈ ಮೂರು ಪ್ರಕರಣಗಳ ತನಿಖೆಯನ್ನು ಸೌತ್ ಈಸ್ಟ್ ವಿಭಾಗದ ಪೊಲೀಸರು ಮಾಡ್ತಾ ಇದ್ದಾರೆ. ಕೇಂದ್ರ ಕಾರಾಗೃಹದ ಅಧಿಕಾರಿಗಳ ಮೇಲೆ ಆಗಿರ್ತಕ್ಕಂಥ ಪ್ರಕರಣವನ್ನು ಎ ಸಿ ಪಿ ದರ್ಜೆಯ ಅಧಿಕಾರಿ ತನಿಖೆ ಮಾಡ್ತಾ ಇದ್ದಾರೆ. ಉಳಿದ ಎರಡು ಪ್ರಕರಣಗಳನ್ನು ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಕಾರಾಗೃಹದ ಒಳಗೆ ತನಿಖೆ ಮಾಡಲಿಕ್ಕೆ ನ್ಯಾಯಾಲಯದ ಆದೇಶವನ್ನು ಪಡೆದು ಅಲ್ಲಿ ಒಳಗಡೆ ನಾವು ತನಿಖೆಯನ್ನು ಕಳೆದ ಎರಡು ದಿವಸಗಳಿಂದ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿಯೇ ಇನ್ನೊಂದು ಫೋಟೋ ಕೂಡ ಬಂದಿದ್ದು, ಕಾರಾಗೃಹದಲ್ಲೇ ಇರ್ತಕ್ಕಂಥದ್ದು ಇದರಲ್ಲಿ ಒಂದು ಫೋಟೋ ಬಂದಿದ್ದು, ಅದನ್ನು ಕೂಡ ಅದ್ರ ಬಗ್ಗೆಯೂ ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಆ ಮಾಹಿತಿಯನ್ನು ಕೂಡ ಈಗ ನಡೀತಾ ಇರ್ತಕ್ಕಂತಹ ಪ್ರಕರಣದ ತನಿಖೆಯಲ್ಲಿಯೇ ಅಳವಡಿಸಿಕೊಂಡು ನಾವು ಮುಂದುವರಿತಾ ಇದ್ದೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.